ನಮಸ್ಕಾರ.
ಏನು?
ಅಣ್ಣನ್ ನೋಡ್ಬೇಕಾಗಿತ್ತು.
ಕುಂತ್ಕೊಳ್ಳಿ, ಬರ್ತಾರೆ.
ಹಾಂ, ಏನು ನಡೀತಾ ಇದೆ?
ಕಮಿಷನ್ ಕೊಟ್ಟಿರ್ಲಿಲ್ಲ, ಅದಕ್ಕೆ ಅಣ್ಣ ಕರೆಸ್ಬಿಟ್ಟು ಕೊಡ್ತಾವ್ರೆ. ನೀವು ಕೂತ್ಕೊಳ್ಳಿ.
ನಮಸ್ಕಾರ ಅಣ್ಣ.
ಹ್ಮ್. ಏನ್ ಸೇಟು?
ತಗೊಳ್ಳಿ, ಇನ್ನೂ ಎಷ್ಟು ದುಡ್ಡು ಬೇಕು ಹೇಳಿ ಕೊಡ್ತೀನಿ. ಆದರೆ ಪ್ರಾಪರ್ಟಿ ನನ್ನ ಹೆಸರಲ್ಲಿ ರಿಜಿಸ್ಟರ್ ಆಗಬೇಕಷ್ಟೆ.
ಆ ಬೇಡ್ಕತಾ ಇದೀಯೋ ಬೆದರಿಸ್ತಾ ಇದೀಯೋ? ನೋಡು, ನನ್ನ ಮೇಲೆ ನಂಬಿಕೆ ಇದ್ರೆ ಬೇಡ್ಕೋಬೇಡ, ನಿನಗ್ ನಿಯತ್ತಿದ್ರೆ ತಿರುಗು ನೋಡಬೇಡ. ಹ್ಮ್.
ಅಣ್ಣ, ಆ ಸೇಟು ಡೀಲ್ನ ಮತ್ತೆ ಬಾಲನ್ ಕೊಟ್ಟವನಣ್ಣ.
ಏಯ್ ಬಿಡ್ರೋ ಬಿಡ್ರೋ, ಯಾರೋ ನೀವೆಲ್ಲ ಬಿಡ್ರಲ್ಲೇ.
ಏ ಬಾರಲೇ ಕಂದ, ಬಾರೋ ಬಾ ಕಂದ, ಬಾ ಬಾ ಬಾ.
ಏಯ್, ನನ್ನ ಬ್ಯಾಕ್ಗ್ರೌಂಡ್ ಇನ್ನೂ ನಿಮಗೆ ಗೊತ್ತಿಲ್ಲ. ಒಬ್ಬೊಬ್ರಿಗೆ ಏನೇನ್ ಮಾಡ್ತೀನಿ ನೋಡ್ರಿ.
ನೋಡ್ತಾ ಇದೀವಿ ಬಪ್ಪ, ಇಲ್ಲ ಅಣ್ಣ ಕರೀತಾವ್ರೆ.
ಏ ಸೆಟು, ಚಿಲ್ಲ ನೈಕಾ ನೈ ಚೋಪ್. ಅದ್ಯಾಕೆ ಎಣ್ಣೈಕ್ಳು ಎರ್ಗೆ ಟೈಮಲ್ಲಿ ಅರ್ಚ್ಕೊಂಡಂಗ ಅರ್ಚ್ಕತ್ಯಾ? ಆ
ಏನ್ ಡೆಂಗಿದೆಲ್ಲ?
ಡಿಂಗ್ ರಾಜ ಅಂತ ಹೇಳ್ಸೆಟು, ಇಲ್ಲ ಅಂದ್ರೆ ಮೂಟೆ ಕಟ್ಬಿಡ್ತೀನಿ. ನನಗ್ ಬರ್ಬೇಕಾಗಿದ್ದ ಪ್ರಾಪರ್ಟಿ ಡೀಲು ಬಾಲನ್ಗೆ ಹೆಂಗೋಯ್ತು?
ನಾನೇ ಕೊಟ್ಟಿದ್ದು. ಐವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ.
ಎಲ್ಲ ಡೀಲ್ನು ಅವನಿಗೆ ಕೊಟ್ಬಿಟ್ರೆ ನಾವೇನು ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ರುಸಕ್ಕೆ ಹೊಸ ರುಸವ ಹೊಸತು ಹೊಸತು ತರುತ್ತಿದೆ ಆ ಆ ಅಂತ ನಾವೇನ್ ಭಿಕ್ಷೆನ ಎತ್ತದು? ಆ ಡೀಲು ನಂದೆ, ಆ ಅಡ್ವಾನ್ಸು ನಂದೆ, ನನ್ಗೆ ಬರ್ಬೇಕು. ಅಡ್ಡ ಬಂದ್ರೆ ಸ್ಮಶಾನಕ್ಕೆ ಅಡ್ಮಿಟ್ ಮಾಡ್ಬಿಡ್ತೀನಿ.
ಅದೆಲ್ಲ ಆಗಲ್ಲ.
ಆಗಲ್ವಾ? ಎಲ್ರಲ್ಲೊಂದು ಮುಟ್ಟ
ಯಾಕೆ?
ಐಸ ಪೈಸ ಆಡೋಣ, ಮುಟ್ಟಲ್ಲ ಮುಟ್ಟೋ ಮುಟ್ಟಲೇ. <laughs> ನಾನೊಬ್ಬರನ್ನ ಮೇಲ್ ಕಳ್ಸೋಣ ಅಂತ ಇದ್ದೆ, ನೀನಿಬ್ಬರನ್ನೂ ಕಳ್ಸೋಣ ಅಂತ ಇದ್ಯಾ? ಓಯ್ ಹ್ಮ್
ನಡಿಯಲೇ ನಡಿ.
ಏಯ್ ಬಿಡೋ ರೀ, ಅವ್ರಿಗೆ ಏನ್ ಬೇಕೋ ಕೊಟ್ಬಿಡಿ, ನಮ್ಮನ್ನ ಕಾಪಾಡಿ. ಪಪ್ಪ ಸೇವ್ ಮಿ ಪಪ್ಪ.
ಡೆಂಗರಾಜ, ನನ್ನ ಫ್ಯಾಮ್ಲಿಗೆ ಏನು ಮಾಡಬೇಡ ಪ್ಲೀಸ್, ನನ್ನ ಮಾತು ಕೇಳು.
ಪಪ್ಪ ರೀ, ಪಪ್ಪ ರೀ, ಹೊಟ್ಟೆಗೆ ಏನ್ ತಿಂತೀರ ಸೆಟು?
ಯಾಕೆ?
ಎಲ್ಲ ಕೆಂಪು ಕೆಂಪಗೆ ಇದ್ದೀರಪ್ಪ. ಚೂರ್ನ ಡೈರೆಕ್ಟಾಗಿ ಕಳಿಸ್ಲಾ ಇಂಡೈರೆಕ್ಟಾಗ?
ಅಣ್ಣ ನೀವು ಡೈರೆಕ್ಟ್ ಅಣ್ಣ.
ಆ ಗುಡ್.
ಹ್ಞೂ
ಪ್ಲೀಸ್ ನನ್ನ ಮಾತು ಕೇಳು ಡೆಂಗರಾಜ.
ಪಪ್ಪ ಸೇವ್ ಮಿ ಪಪ್ಪ.
ಡೆಂಗರಾಜ ಬೇಡ ಡೆಂಗರಾಜ, ಅವ್ರಿಗೇನು ಮಾಡಬೇಡ. ಡೀಲ್ ನೀನೇ ಮಾಡ್ಕೊಡಿವಂತೆ, ನಾಳೆ ಅಡ್ವಾನ್ಸ್ ತಂದು ಕೊಡ್ತೀನಿ.
ನಂಬ್ಲಾ?
ನನ್ನ ಹೆಂಡತಿ ಮಕ್ಕಳ ಮೇಲೆ ಆಣೆ.
ಓಕೆ ಸೆಟು, ನಂಬ್ತೀನಿ. ಐ, ನಿನ್ ಗಂಡ ಏನಾದ್ರೂ ನಕ್ರ ಗಿಕ್ರ ಮಾಡಿದ್ರೆ ನಿನ್ ತಾಳಿ ಭಾಗ್ಯ ಕಳ್ಕತ್ಯ, ನನ್ನ ಪಾಪು ಮರಿ ಭಾಗ್ಯ ಪಡ್ಕಂತ್ಯ. ಓಯ್, ಕರ್ಕೊಂಡೋಗೋಣ. I I ಓಯ್, ಇವ್ರ ಮೇಲೊಂದು ಕಣ್ಣಿಟ್ಟಿರೋ.
ಆಯ್ತಣ್ಣ.